ಪೊಲೀಸರ ಕಾಲಿಗೆ ಬಿದ್ರ ನಟ darshan. ಖಡಕ್ ಆಫೀಸರ್ಸ್ಗಳ ಎದುರು ಆರಡಿ ಕಟ್ಔಟ್ ಗಡಗಡ. ವಿಚಾರಣೆ ವೇಳೆ ಕಾಲಿಗೆ ಬೀಳಲು ಮುಂದಾದ್ರ ನಟ darshan. ದರ್ಶನ್ಗೆ ಸಾಕ್ಷಿ ಸಮೇತ ಪ್ರಶ್ನೆ ಕೇಳಿದ ಅಧಿಕಾರಿಗಳು. ಪೊಲೀಸರ ಪ್ರಶ್ನೆಗೆ ಫುಲ್ ಟೆನ್ಷನ್ ಆದ darshan. ಸರ್, ನನಗೇನೂ ಗೊತ್ತಿಲ್ಲ, ಬಿಟ್ಟು ಬಿಡಿ ಸರ್, ನನ್ನನ್ನ ಬಿಟ್ಟು ಬಿಡಿ ಅಂತ ಗೋಗರೆದ್ರಂತೆ darshan. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ A2 ಆರೋಪಿಯಾಗಿ ನಟ darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಎಷ್ಟು ದಿನ ಪೊಲೀಸರ ವಿಚಾರಣೆ ವೇಳೆ ಉಡಾಫೆಯ ಉತ್ತರವನ್ನ ಕೊಡ್ತಿದ್ರಂತೆ darshan. ಯಾವುದೇ ಪ್ರಶ್ನೆಗೂ ಕೂಡ ಸರಿಯಾದ ಪ್ರತಿಕ್ರಿಯೆಯನ್ನ ಕೊಡ್ತಿಲ್ಲ. ಆದ್ರೆ ಈಗ ಪೊಲೀಸರ ಕಾಲಿಗೆ ಬಿದ್ರ ನಟ darshan ಎನ್ನುವಂತ ಪ್ರಶ್ನೆ. ಖಡಕ್ ಆಫೀಸರ್ಸ್ಗಳ ಎದುರು ಆರಡಿ ಕಟ್ಔಟ್ ಗಡಗಡ. ಇತ್ತ darshan ಅಂತಂದ್ರೆ challenging star darshan, ಯಾವಾಗ್ಲೂ ಡಿ ಬಾಸ್ ಅಂತ ಕೋಟ್ಯಾಂತರ ಅಭಿಮಾನಿಗಳು ಕರೀತಾ ಇರ್ತಾರೆ. ಆದ್ರೆ ಈಗ ಕೊಲೆ ಪ್ರಕರಣ ಹೊರ ಬರ್ತಿದ್ದಂತೆ darshan ಈಗ ಮೌನವಾಗಿದ್ದಾರೆ. ಇತ್ತ ವಿಚಾರಣೆ ವೇಳೆ ಪೊಲೀಸರ ಕಾಲಿಗೆ ಬೀಳಲು ಮುಂದಾದ್ರ darshan. ದರ್ಶನ್ಗೆ ಸಾಕ್ಷಿ ಸಮೇತವಾಗಿ ಪ್ರಶ್ನೆಯನ್ನ ಕೇಳಿದ್ದಾರೆ ಅಧಿಕಾರಿಗಳು. ಈ ಹೊತ್ತಲ್ಲಿ ಪೊಲೀಸರ ಪ್ರಶ್ನೆಗೆ ಫುಲ್ ಟೆನ್ಷನ್ ಆಗಿದ್ದಾರೆ darshan. ಸರ್, ನನಗೇನೂ ಗೊತ್ತಿಲ್ಲ, ಬಿಟ್ಟು ಬಿಡಿ ಸರ್ ಅಂದ್ರ, ನನ್ನನ್ನ ಬಿಟ್ಟು ಬಿಡಿ ಅಂತ ಗೋಗರೆದ್ರಂತೆ darshan. ಈಗಾಗಲೇ ವಿಚಾರಣೆ ಮೇಲೆ ವಿಚಾರಣೆ ಆಗ್ತಾ ಇದೆ, ತನಿಖೆ ಇನ್ನಷ್ಟು ಚುರುಕಾಗ್ತಾ ಇದೆ. ಈಗಾಗಲೇ A7 ಆರೋಪಿ ಬಂಧನವಾಗಿದ್ದಾರೆ. ಹೀಗಾಗಿ ಪೊಲೀಸರ ಕಸ್ಟಡಿಯಲ್ಲಿರುವಂತಹ darshan ಪೊಲೀಸರ ಮುಂದೆ ಗೋಗರೆಯುತ್ತಿದ್ದಾರಂತೆ. ಸರ್, ನನಗೇನೂ ಗೊತ್ತಿಲ್ಲ, ನನ್ನನ್ನ ಬಿಟ್ಟು ಬಿಡಿ ಅಂತ ಪೊಲೀಸರ ಕಾಲಿಗೆ ಬೀಳಲು ಮುಂದಾದ್ರಂತೆ darshan. ಈ ಕುರಿತಂತೆ ಒಂದು ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಪೊಲೀಸರ ಪ್ರಶ್ನೆಗಳಿಗೆ ಟೆನ್ಷನ್ ಆದ್ರಂತೆ darshan. ನನಗೇನು ಗೊತ್ತಿಲ್ಲ ಸರ್, ಬಿಟ್ಟು ಬಿಡಿ ಅಂತ ಹೇಳ್ತಿದ್ದಾರಂತೆ. ಈ ಹಿಂದೆ ಉಡಾಫೆಯ ಉತ್ತರವನ್ನ ಕೊಡ್ತಿದ್ರು darshan ಎನ್ನುವಂತ ಮಾಹಿತಿ ಲಭ್ಯವಾಗಿತ್ತು. ಆದ್ರೆ ಈಗ ಪೊಲೀಸರ ಮುಂದೆ ಫುಲ್ ಗಪ್ಚುಪ್ ಆಗಿಬಿಟ್ಟಿದ್ದಾರೆ. ಖಡಕ್ ಆಫೀಸರ್ಸ್ಗಳ ಪ್ರಶ್ನೆಗೆ ಆರಡಿ ಕಟ್ಔಟ್ ಈಗ ಗಡಗಡ ಆಗಿಬಿಟ್ಟಿದೆ.